ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನ ನೀವು ನೋಡೋಕ್ಕೆ ಇಂಟ್ರೆಸ್ಟ್ ತೋರಿಸಿದ್ದೀರಾ ಅಂದರೆ ನೀವು ಯಾರನ್ನಾದರೂ ಟ್ರೂ ಆಗಿ ಲವ್ ಮಾಡ್ತಾ ಇರಬೇಕು, ಇಲ್ಲ ಟ್ರೂ ಲವ್ನ ಕಳ್ಕೊಂಡಿರಬೇಕು. ಅಂದಹಾಗೆ ಪ್ರೀತಿ ಅನ್ನೋದು ಕೆಲವರಿಗೆ ಉಸಿರು, ಇನ್ನೂ ಕೆಲವರಿಗೆ ನೋವು. ಸ್ಟಾರ್ಟಿಂಗ್ನಲ್ಲಿ ಪ್ರೀತಿ ಸ್ವರ್ಗದಂತೆ ಕಾಣಿಸುತ್ತೆ, ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವರ್ಗ ಸ್ವಲ್ಪ ನರಕದಂತೆ ಆಗುತ್ತೆ, ಕೊನೆಗೆ ಜೀವನ ಫುಲ್ಲು ನರಕದಂತೆ ಮಾಡಿಬಿಡುತ್ತೆ. ನಾವು ಕಾಲೇಜ್ನಲ್ಲಿರಬೇಕಾದ್ರೆ ಎಷ್ಟೋ ಸಲ ನಮ್ಮ ಗ್ರೂಪ್ನಲ್ಲಿರೋ ಫ್ರೆಂಡ್ಸ್ನ ನೋಡಿರ್ತೀವಿ, ಅವ್ರ ಲವ್ ಸ್ಟೋರಿನ ಕೂಡ ಕೇಳಿರ್ತೀವಿ. ಅಷ್ಟೇ ಯಾಕೆ, ನಾವು ಕೂಡ ಆ ನೋವನ್ನು ಅನುಭವಿಸಿರ್ತೀವಿ. ಇಬ್ಬರು ಒಬ್ಬರಿಗೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರ್ತಾರೆ, ಆದರೆ ಕೊನೆಗೆ ಅವರ ಪ್ರೀತಿ ಬ್ರೇಕಪ್ ಅನ್ನೋ ಒಂದು ಸಣ್ಣ ಪದದಿಂದ ಕೊನೆಗೊಳ್ಳುತ್ತೆ. ಮತ್ತು ಅವರು ಬೇರೆ ವ್ಯಕ್ತಿಗಳನ್ನ ಮದುವೆ ಆಗ್ತಾರೆ. ಯಾಕೆ ಹೀಗಾಗುತ್ತೆ? ಇದು ಬರೀ ವಿಧಿನ ಅಥವಾ ಇದರ ಹಿಂದೆ ತಿಳಿಯದ ಸೈಕಾಲಜಿ ಮತ್ತು ಸಮಾಜದ ಕಹಿ ಸತ್ಯಗಳಿವೆಯೇ? ಇವತ್ತಿನ ವಿಡಿಯೋದಲ್ಲಿ ನಿಜವಾದ ಪ್ರೀತಿ ಯಾಕೆ ಸೋಲುತ್ತದೆ ಅನ್ನೋದನ್ನು ಇತಿಹಾಸ ಮತ್ತು ವಿಜ್ಞಾನದ ಮೂಲಕ ತಿಳಿಯೋಣ ಬನ್ನಿ. ಮೊದಲನೇ ಕಾರಣ, ಸಿನಿಮಾ ವರ್ಸಸ್ ರಿಯಾಲಿಟಿ. ನಾವೆಲ್ಲರೂ ಅಂದ್ಕೊಳ್ತೀವಿ, ಅವನು ಅಥವಾ ಅವಳು ಸಿಕ್ಕರೆ ಸಾಕು, ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊತೀನಿ ಅಂತ. ಅದೇ ಸೇಮ್ ಟೈಮ್ನಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಲವ್ ಫೀಲಿಂಗ್ ಸಾಂಗ್ಸ್ನ ಮತ್ತು ಲವ್ ಮೂವೀಸ್ನ ಹೆಚ್ಚಾಗಿ ನೋಡ್ತಾ ಇರ್ತೀವಿ. ಅದಕ್ಕೆ ಅಡಿಕ್ಟ್ ಕೂಡ ಆಗ್ಬಿಡ್ತೀವಿ. ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗ್ತೀವಿ ಅಂದರೆ ಆ ಸಾಂಗ್ಸ್ ಆಗಲಿ ಆ ಮೂವೀಸ್ ಆಗಲಿ ನೋಡ್ತಾ ಇರಬೇಕಾದ್ರೆ ನಾವು ನಮ್ಮ ಲವ್ವೇ ನಡೀತಾ ಇದೆ ಅಂತ ಫೀಲ್ ಆಗಿ ಕಣ್ಣಲ್ಲಿ ನೀರು ಹಾಕೋ ಅಷ್ಟು ಅಡಿಕ್ಟ್ ಆಗಿರ್ತೀವಿ. ಸ್ಲೋ ಆಗಿ ಈ ಥರ ಫೀಲಿಂಗ್ಸು ಜಾಸ್ತಿ ಮಾಡಿಕೊಂಡು ನಾವು ಮೂವಿ ಥರನೇ ನಮ್ಮ ಲವ್ವನ್ನು ಕೂಡ ನೋಡ್ತಾ ಇರ್ತೀವಿ. ಅದೇನೇ ಇರಲಿ, ಇಬ್ಬರಲ್ಲೂ ಒಂದೇ ರೀತಿಯ ಭಾವನೆಗಳು ಇರಬೇಕು. ಎಷ್ಟೋ ಸಲ ನಾವು ನಮ್ಮ ಸಂಗಾತಿನ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಎಂದು ತಿಳ್ಕೊಳ್ತೀವಿ. ಆದರೆ ಯಾವಾಗ ಅವರು ನಮ್ಮ ಕಷ್ಟಕ್ಕೆ ಅಥವಾ ನಮ್ಮ ಇಷ್ಟದಂತೆ ನಡೆದುಕೊಳ್ಳಲ್ವೋ ಆವಾಗ ಅವರು ನಮಗೆ ಸರಿಯಾದ ಜೋಡಿ ಅಲ್ಲ ಅಂತ ಡಿಸೈಡ್ ಮಾಡ್ತೀವಿ. ಇಲ್ಲಿ ಎಲ್ಲರೂ ಏನು ತಿಳ್ಕೊಬೇಕು ಅಂದರೆ, ಪ್ರೀತಿ ಅನ್ನೋದು ರೆಡಿಮೇಡಾಗಿ ಯಾರಿಗೂ ಸಿಗಲ್ಲ, ಅದನ್ನು ನಾವು ಕಟ್ಟಬೇಕು. ಈ ಸತ್ಯ ತಿಳಿಯದೇ ಹೋದಾಗ ಸಂಬಂಧ ಮುರಿಯುತ್ತವೆ. ಎರಡನೇ ಕಾರಣ, ಸರಿಯಾದ ವ್ಯಕ್ತಿ ತಪ್ಪು ಸಮಯದಲ್ಲಿ. ಇದು ಕೇವಲ ಹೇಳಿಕೆಯಲ್ಲ, ಇದೊಂದು ಕಹಿ ಸತ್ಯ. ಒಬ್ಬ ವ್ಯಕ್ತಿ ಮದುವೆಗೆ ರೆಡಿ ಇರ್ತಾನೆ, ಇನ್ನೊಬ್ಬ ವ್ಯಕ್ತಿ ಕೆರಿಯರ್ ಮುಖ್ಯ ಅಂದ್ಕೊಂಡಿರ್ತಾನೆ, ಇನ್ನೂ ಕೆಲವರು ಹಳೆ ಪ್ರೀತಿನ ನೆನೆಸ್ಕೊಂಡು ಇನ್ನೂ ನೋವಿನಿಂದ ಹೊರಗೆ ಬಂದಿರೋದಿಲ್ಲ. ಪ್ರೀತಿ ಎಷ್ಟೇ ಗಾಢವಾಗಿದ್ದರೂ ಇಬ್ಬರ ಲೈಫ್ ಟೈಮಿಂಗ್ ಮ್ಯಾಚ್ ಆಗದಿದ್ದರೆ ಆ ಸಂಬಂಧ ಉಳಿಯೋದು ಕಷ್ಟ. ನಾವು ಅಂದ್ಕೊಳ್ತೀವಿ ಪ್ರೀತಿ ಇದ್ದರೆ ಕಾಯ್ಬೋದು ಅಂತ, ಆದರೆ ವಾಸ್ತವವಾಗಿ ಸಮಯ ಯಾರಿಗೂ ಕಾಯಲ್ಲ. ಮೂರನೇ ಮತ್ತು ಅತಿ ಮುಖ್ಯ ಕಾರಣ, ಸಮಾಜದ ಗೋಡೆ.
ನಮ್ಮ ಭಾರತದಲ್ಲಿ ಪ್ರೀತಿ ಕೇವಲ ಇಬ್ಬರ ನಡುವೆ ನಡೆಯೋದಿಲ್ಲ. ಅಲ್ಲಿ ಎರಡು ಕುಟುಂಬ, ಜಾತಿ ಮತ್ತು ಅಂತಸ್ತು ಕೂಡ ಮಧ್ಯೆ ಇರುತ್ತೆ. ಇತಿಹಾಸವನ್ನೇ ನೋಡಿ, ಸಲೀಂ ಮತ್ತು ಅನಾರ್ಕಲಿ ಆಗಲಿ ಅಥವಾ ಹೀರಾ ರಂಜು ಆಗಲಿ, ಅವರ ಪ್ರೀತಿ ಸೋತಿದ್ದು ಅವರಿಗೆ ಪ್ರೀತಿ ಕಡಿಮೆ ಇತ್ತು ಅಂತಲ್ಲ. ಸಮಾಜ, ರಾಜಕೀಯ ಮತ್ತು ಮನೆತನದ ಗೌರವ ಅನ್ನೋ ಭಾರ ಅವರ ಪ್ರೀತಿಯನ್ನು ಹೊಸಕಿ ಹಾಕಿತು. ಇಂದಿಗೂ ಕೂಡ ಎಷ್ಟೋ ಟ್ರೂ ಲವ್ ಸ್ಟೋರಿಗಳು ಮದುವೆ ಹಂತಕ್ಕೆ ಬರೋದೇ ಇಲ್ಲ. ಕಾರಣ ಮನೆಯಲ್ಲಿ ಒಪ್ಪಲ್ಲ ಅನ್ನೋ ಒಂದೇ ಒಂದು ಮಾತು. ಸೊ ಫ್ರೆಂಡ್ಸ್, ಕೊನೆಯದಾಗಿ ಹೇಳೋದೇನೆಂದರೆ, ಒಂದು ಸಂಬಂಧ ಗೆಲ್ಲೋಕ್ಕೆ ಬರೀ ಪ್ರೀತಿ ಇದ್ದರೆ ಸಾಲದು, ಅದಕ್ಕೆ ಮೂರು ಪಿಲ್ಲರ್ಸ್ಗಳು ಬೇಕು. ಮೊದಲನೆಯದು ಮಾನಸಿಕವಾಗಿ ತಯಾರಿರಬೇಕು. ಎರಡನೆಯದು ಸರಿಯಾದ ಟೈಮಿಂಗ್ ಕೂಡಿ ಬರಬೇಕು. ಮೂರನೇದು ಸಮಾಜವನ್ನು ಎದುರಿಸೋ ಧೈರ್ಯ ಇರಬೇಕು. ಇದರಲ್ಲಿ ಒಂದು ತಪ್ಪಿದರೂ ಇತಿಹಾಸ ಪುಟಗಳಲ್ಲಿ ಆ ಪ್ರೀತಿ ಒಂದು ಫೈಲ್ಡ್ ಲವ್ ಸ್ಟೋರಿಯಾಗಿ ಉಳಿಯುತ್ತದೆ. ನಿಮ್ಮ ಪ್ರಕಾರ ಪ್ರೀತಿ ಸೋಲುವುದಕ್ಕೆ ಮುಖ್ಯ ಕಾರಣ ಏನು? ಟೈಮಿಂಗಾ ಅಥವಾ ಸಮಾಜನ? ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳಿಗೆ ಈ ಚಾನಲ್ಗೆ Subscribe ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.